ಸ್ನೇಹಿತರೆ, ಇತ್ತೀಚೆಗೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಡಿ.ಕೆ. ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ನಡುವೆ ತಲಾ 30 ತಿಂಗಳ ಅವಧಿಗೆ ಅಧಿಕಾರ ಹಂಚಿಕೆಯಾಗಿದೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಇದೇ ನವೆಂಬರ್ ವೇಳೆಗೆ ತಮ್ಮ ಅಧಿಕಾರವನ್ನ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ಹಸ್ತಾಂತರ ಮಾಡ್ತಾರೆ ಅನ್ನುವ ಚರ್ಚೆಗಳು ನಡೀತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಪ್ರಭಾವಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಮಂತ್ರಿ ತನ್ನ ಆಪ್ತರ ಬಳಿ ಒಂದು ವಿಚಾರವನ್ನು ಅಧಿವೇಶನ ಸಂದರ್ಭದಲ್ಲಿ ಹಂಚಿಕೊಂಡಿದ್ದಾರೆ. ಆ ಮೂಲಕ ಮತ್ತೊಮ್ಮೆ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿಯ ಕೂಗನ್ನು ನಾವು ದೊಡ್ಡ ಮಟ್ಟದಲ್ಲಿ ಎಬ್ಬಿಸ್ತೀವಿ. ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದೇ ಆದರೆ ಆ ಒಂದು ಜಾಗಕ್ಕೆ ದಲಿತ ನಾಯಕನನ್ನ ಒಬ್ಬನನ್ನ ತಂದು ಕೂರಿಸುವ ಪ್ರಯತ್ನವನ್ನು ನಾವು ಮಾಡ್ತೀವಿ ಅನ್ನುವ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ರಾಜ್ಯದಲ್ಲಿ ಮತ್ತೊಮ್ಮೆ ದಲಿತ ಮುಖ್ಯಮಂತ್ರಿಯ ಕೂಗು ದೊಡ್ಡ ಮಟ್ಟದಲ್ಲಿ ಏಳುತ್ತೆ ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನ ಕೊಡ್ತಾ ಇದೆ. ಈ ದಲಿತ ಮುಖ್ಯಮಂತ್ರಿಯ ಕೂಗಿಗೆ ಬಲ ತುಂಬಬೇಕು ಅನ್ನೋ ಕಾರಣಕ್ಕೆ ಇದೇ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಲ್ಲಿ ದಾವಣಗೆರೆಯಲ್ಲಿ ಸುಮಾರು 30 ಲಕ್ಷ ದಲಿತ ಸಮುದಾಯದ ಮತದಾರರನ್ನ ಒಂದು ಕಡೆ ಸೇರಿಸೋದ್ರ ಮೂಲಕ ದಲಿತ ಸಮಾವೇಶಕ್ಕೆ ಕಾಂಗ್ರೆಸ್ನ ನಾಯಕರು ಪೂರ್ವ ತಯಾರಿಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿ ಕುತೂಹಲಕ್ಕೆ ಕಾರಣ ಆಗಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ನಿಜಕ್ಕೂ ಕೂಡ ದಲಿತ ಮುಖ್ಯಮಂತ್ರಿಯ ರೇಸ್ನಲ್ಲಿ ಯಾವೆಲ್ಲ ನಾಯಕರು ಮೊದಲಿಂದ ಇದ್ರು, ಯಾವ್ಯಾವ ಕಾರಣಕ್ಕೆ ಆ ನಾಯಕರುಗಳಿಗೆ ಮುಖ್ಯಮಂತ್ರಿ ಪಟ್ಟ ಕೈ ತಪ್ಪಿದೆ ಅನ್ನುವ ಒಂದು ರಿಪೋರ್ಟ್ ನನ್ನ ಕೈಗೆ ಸಿಕ್ಕಿದೆ ಸ್ನೇಹಿತರೆ. ಈಗ ಅದನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಇವತ್ತು ನಿನ್ನೆದಲ್ಲ, ಸಾಕಷ್ಟು ಹಿಂದಿನಿಂದನೂ ಕೂಡ ರಾಜ್ಯಕ್ಕೆ ಒಬ್ಬ ದಲಿತ ಮುಖ್ಯಮಂತ್ರಿ ಬರಬೇಕು ಅನ್ನುವ ಇಂಗಿತವನ್ನು ದಲಿತ ಸಮುದಾಯ ಸದಾ ಒಂದು ವ್ಯಕ್ತಪಡಿಸ್ತಾನೆ ಬಂದಿದೆ. ಆದರೆ ಸಾಕಷ್ಟು ದಲಿತ ನಾಯಕರು ಮುಖ್ಯಮಂತ್ರಿ ಕುರ್ಚಿಯ ರೇಸ್ನಲ್ಲಿದ್ದರೂ ಕೂಡ ಆಯಾಯ ಸಂದರ್ಭಕ್ಕೆ ತಕ್ಕಂತೆ ಮುಖ್ಯಮಂತ್ರಿ ರೇಸ್ನಿಂದ ಆ ದಲಿತ ನಾಯಕರು ಹಿಂದೆ ಸರಿದಿರ್ತಕ್ಕಂಥದ್ದು, ವ್ಯವಸ್ಥಿತ ಪಿತೂರಿಯ ಮೂಲಕ ಆ ನಾಯಕರನ್ನ ಮುಖ್ಯಮಂತ್ರಿ ಸ್ಥಾನವನ್ನು ಕೈತಪ್ಪಿಸೋರ ಇತಿಹಾಸ ನಮ್ಮ ಕಣ್ಮುಂದಿದೆ. ಅಂತಹ ದಲಿತ ನಾಯಕರು ಯಾರ್ಯಾರು, ಯಾವ ಕಾರಣಕ್ಕೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೈತಪ್ಪಿದೆ ಅನ್ನೋದನ್ನು ನಾನೀಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಏನು ಬಡವರ ಪರವಾದಂತಹ ಸಿಎಂ ಎಂದು ಖ್ಯಾತಿಯನ್ನು ಗಳಿಸಿದ್ದಂತಹ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಅವರ ಸಂಪುಟದಲ್ಲಿದ್ದಂತಹ basavalingappa ಎಂಬ ದಲಿತ ಒಬ್ಬ ಸಚಿವ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡೋದ್ರ ಮೂಲಕ ಒಂದು ಒಳ್ಳೆಯ ಹೆಸರನ್ನ ಇಡೀ ದೇಶಾದ್ಯಂತ ಗಳಿಸಿದ್ರು. ಈ ಮಲವೊರವ ಪದ್ಧತಿಯ ನಿಷೇಧಿತ ಕಾಯ್ದೆಯನ್ನ ಜಾರಿಗೆ ತರೋದ್ರ ಮೂಲಕ ಇಡೀ ದೇಶ ಬಸಲಿಂಗಪ್ಪನವರ ಕಡೆಗೆ ತಿರುಗಿ ನೋಡಿತ್ತು. ಸಹಜವಾಗಿಯೇ ದೇವರಾಜ ಅರಸು ಅವರ ನಂತರ ಬಸಲಿಂಗಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಇಂಗಿತವನ್ನ ದಲಿತ ಸಮುದಾಯ ವ್ಯಕ್ತಪಡಿಸ್ತಾ ಇತ್ತು.
ಉತ್ತಮ ಆಡಳಿತಗಾರರಾಗಿದ್ದರು. ಆ ಕಾರಣಕ್ಕೆ ಬಹುತೇಕ basavalingappa ನವರೇ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಅನ್ನುವ ಲೆಕ್ಕಾಚಾರಗಳು ಆ ಸಂದರ್ಭದಲ್ಲಿ ದೇವರಾಜ ಅರಸ ಕಾಲದಲ್ಲಿ ನಡೀತಾ ಇದ್ವು. ಆದರೆ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, basavalingappa ನವರು ಒಂದು ಬೂಸ ಅಂತ ವಿವಾದದಲ್ಲಿ ಸಿಗಾಕೊಳ್ತಾರೆ. ಈ ಬೂಸ ವಿವಾದದಲ್ಲಿ ಸಿಗಾಕೊಂಡಂತಹ basavalingappa ನವರು ಮಂತ್ರಿ ಪದವಿ ಕೂಡ ಅನಿವಾರ್ಯವಾಗಿ ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಆ ಒಂದು ಮಂತ್ರಿ ಪದವಿಗೆ ಯಾವಾಗ basavalingappa ನವರು ರಾಜೀನಾಮೆಯನ್ನು ಕೊಡ್ತಾರೋ ಸಹಜವಾಗಿಯೇ ಅವರು ಮುಖ್ಯಮಂತ್ರಿ ರೇಸ್ನಿಂದ ಕೂಡ ಔಟ್ ಆಗೋದ್ರ ಮೂಲಕ ದಲಿತ ಮುಖ್ಯಮಂತ್ರಿ ವ್ಯಕ್ತಿಯೊಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಆ ಸಂದರ್ಭದಲ್ಲಿ ಕೈತಪ್ಪಿ ಹೋಗುತ್ತೆ. ಅದಾದ ನಂತರ ಬಿ ರಾಚಯ್ಯನವರು ರಾಮಕೃಷ್ಣ ಹೆಗಡೆ ಅವರಿಗೆ ಅತ್ಯಾಪ್ತರಾಗಿದ್ದಂತಹ ರಾಮಕೃಷ್ಣ ಹೆಗಡೆಯವರ ಒಂದು ಆಪ್ತ ಬಳಗದಲ್ಲಿ ಅತ್ಯಂತ ಪ್ರಭಾವಿ ನಾಯಕನಾಗಿ ಗುರುತಿಸಿಕೊಂಡಿದ್ದಂತಹ ಬಿ ರಾಚಯ್ಯನವರು ಯಾವಾಗ 1988ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಒಂದು telephonekaddalike ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೋ ಆ ಸಂದರ್ಭದಲ್ಲಿ ಬಿ ರಾಚಯ್ಯನವರ ಹೆಸರು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಲವಾಗಿ ಕೇಳಿಬರುತ್ತೆ. ಸಹಜವಾಗಿಯೇ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ್ರೂ ಕೂಡ ಆ ಸಂದರ್ಭದಲ್ಲಿ ಇದ್ದಂತಹ ಶಾಸಕರ ಬಹುತೇಕ ಶಾಸಕರ ಬೆಂಬಲ ರಾಮಕೃಷ್ಣ ಹೆಗಡೆ ಅವರಿಗಿರುತ್ತೆ. ಸಹಜವಾಗಿಯೇ ರಾಮಕೃಷ್ಣ ಹೆಗಡೆ ಅವರು ತನ್ನ ಆಪ್ತನಾಗಿರ್ತಕ್ಕಂಥ ಬಿ ರಾಚಯ್ಯನವರನ್ನ ಮುಖ್ಯಮಂತ್ರಿ ಮಾಡ್ತಾರೆ ಅನ್ನುವ ಲೆಕ್ಕಾಚಾರಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಆದರೆ ಆ ಒಂದು ಸಂದರ್ಭದಲ್ಲಿ hddevegowda, S R Bommai ಅವರು ಮುಖ್ಯಮಂತ್ರಿ ರೇಸ್ನಲ್ಲಿ ಇರ್ತಾರೆ. ಜನತಾ ಒಂದು ಸರ್ಕಾರದ ಸಂದರ್ಭದಲ್ಲಿ ರಾಚಯ್ಯನವರ ಜೊತೆಗೆ ಎಚ್ ಡಿ ದೇವೇಗೌಡರು ಹಾಗೂ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ರೇಸಿಂಗ್ ಅಲ್ಲಿ ಇರ್ತಾರೆ. ವೋಟಿಂಗ್ ಆ ಸಂದರ್ಭದಲ್ಲಿ ಈ ಮೂವರು ನಾಯಕರು ಮುಖ್ಯಮಂತ್ರಿ ಸ್ಥಾನದ ರೇಸಲ್ಲಿರೋ ಕಾರಣಕ್ಕೆ ಸಹಜವಾಗಿಯೇ ಈ ಜನತಾ ಪಕ್ಷದಲ್ಲಿರ್ತಕ್ಕಂಥ ಒಂದು ಶಾಸಕರ ವೋಟಿಂಗ್ ನಡೆಯುತ್ತೆ ಏನು ನಾಯಕನ ಸ್ಥಾನಕ್ಕಾಗಿ. ಆ ಸಂದರ್ಭದಲ್ಲಿ ಮುಂದುವರೆದ ಲಿಂಗಾಯತ ಸಮುದಾಯ ಹಾಗೂ ಇತರ ನಾಯಕರ ಶಾಸಕರ ಒಂದು ಬೆಂಬಲದೊಂದಿಗೆ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಆಯ್ಕೆ ಆಗ್ತಾರೆ. ಆ ಕಾರಣಕ್ಕೆ ಬಿ ರಾಚಯ್ಯನವರಿಗೆ ಮುಖ್ಯಮಂತ್ರಿ ಆಗುವುದಕ್ಕಿದ್ದಂತಹ ಅವಕಾಶ ಕೈ ತಪ್ಪಿ ಹೋಗುತ್ತೆ. ಅದಾದ ನಂತರ ಇನ್ನೊಬ್ಬ ಪ್ರಮುಖ ದಲಿತ ನಾಯಕ ಕೂಡ ಮುಖ್ಯಮಂತ್ರಿ ರೇಸ್ನಿಂದ ಅವಕಾಶ ವಂಚಿತರಾಗ್ತಾರೆ. ಅವರು KH Ranganath. KH Ranganath ಅವರ ಮೇಲೂ ಕೂಡ ದಲಿತ ಸಮುದಾಯ ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ಇಟ್ಕೊಂಡಿರುತ್ತೆ. ಇವರು ಅತ್ಯಂತ ದಕ್ಷ ಹಾಗೂ ಪ್ರಾಮಾಣಿಕ ಆಡಳಿತಗಾರರಾಗಿರ್ತಾರೆ. 1992ರಲ್ಲಿ ಬಂಗಾರಪ್ಪನವರು ಸಿಎಂ ಹುದ್ದೆಯಿಂದ ಕೆಳಗಿಳಿದಾಗ smkrishna Vokkaliga ಸಮುದಾಯದಿಂದ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಪರ್ಧೆಯನ್ನು ಒಡ್ಡಿದ್ರೆ, ಲಿಂಗಾಯತ ಸಮುದಾಯದಿಂದ ಎಂ ರಾಜಶೇಖರ ಮೂರ್ತಿ ಅವರು ರೇಸ್ಗೆ, ಆ ಮುಖ್ಯಮಂತ್ರಿ ಸ್ಥಾನದ ರೇಸಿಗೆ ಬರ್ತಾರೆ. ಸಹಜವಾಗಿಯೇ ಒಕ್ಕಲಿಗ ಸಮುದಾಯದ ಶಾಸಕರು smkrishna ಅವರನ್ನ ಬೆಂಬಲಿಸಿದರೆ, ಲಿಂಗಾಯತ ಸಮುದಾಯದ ಶಾಸಕರು ಎಂ ರಾಜಶೇಖರ ಮೂರ್ತಿಯನ್ನ ಬೆಂಬಲಿಸ್ತಾರೆ. ಕೊನೆಗೆ ಮೇಲ್ನೋಟಕ್ಕೆ smkrishna ಅವರಿಗೆ ಸಾಕಷ್ಟು ಶಾಸಕರ ಬೆಂಬಲ ಇತ್ತು. smkrishna ಆ ಸಂದರ್ಭದಲ್ಲಿ ಅಂದರೆ 1992ರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗೋ ಅವಕಾಶವನ್ನ ಪಡ್ಕೊಂಡಿದ್ರು. KH Ranganath ಅವರಿಗೆ ದಲಿತ ಹಾಗೂ ಹಿಂದುಳಿದ ವರ್ಗದ ಶಾಸಕರ ಒಂದು ಬೆಂಬಲ ವ್ಯಕ್ತ ಆಗ್ತಾ ಇತ್ತು. ಆದರೆ ಈ ಯಾವ ಶಾಸಕರ ಬೆಂಬಲವನ್ನು ಕೂಡ ಲೆಕ್ಕಕ್ಕೆ ಹಾಕೊಳ್ಳದಂತಹ ಕಾಂಗ್ರೆಸ್ನ ಹೈಕಮಾಂಡ್ ಒಂದು ಲಕೋಟೆಯನ್ನ ಕಳಿಸುತ್ತೆ. ಆ ಲಕೋಟೆಯಲ್ಲಿ ಈ ಮೂವರು ನಾಯಕರನ್ನ ಹೊರತುಪಡಿಸಿ, ಅಂದ್ರೆ ದಲಿತ ವರ್ಗದ KH Ranganath, Vokkaliga ಸಮುದಾಯದ smkrishna ಹಾಗೂ ಲಿಂಗಾಯತ ಸಮುದಾಯದ M Rajashekhara Murthy, ಈ ಮೂವರ ಹೆಸರನ್ನ ಹೊರತುಪಡಿಸಿ ಒಂದು ಲಕೋಟೆಯಲ್ಲಿ ದಿಲ್ಲಿಯಿಂದ ಒಂದು ಲಕೋಟೆ ಬರುತ್ತೆ. ಆ ಲಕೋಟೆಯಲ್ಲಿ ಅತ್ಯಂತ ಅಚ್ಚರಿಯ ರೀತಿಯಲ್ಲಿ veerapamouly ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿ ಅನ್ನುವ ಒಂದು ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ಕಳಿಸುತ್ತೆ. ಆ ಸಂದರ್ಭದಲ್ಲಿ veerapamouly ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಆ ಮೂಲಕ ಮತ್ತೊಬ್ಬ ದಲಿತ ನಾಯಕ KH Ranganath ಅವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಕೂಡ ತಪ್ಪುತ್ತೆ. ಇನ್ನ mallikarjunkharge ಅವರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಎರಡು ಬಾರಿ ಅವಕಾಶಗಳಿದ್ವು, 1999 ಹಾಗೂ 2008. 1994ರಲ್ಲಿ ಜನತಾದಳ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬರುತ್ತೆ. ಆ ಸಂದರ್ಭದಲ್ಲಿ mallikarjunkharge ಅವರು ರಾಜ್ಯ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನಾಗಿ ಒಂದು ಕೆಲಸವನ್ನ ಮಾಡಿರ್ತಾರೆ. ಸದನದ ಒಳಗೆ ಹಾಗೂ ಹೊರಗೆ ಆಡಳಿತದ ಪಕ್ಷದ ವಿರುದ್ಧ ಒಂದು ಉತ್ತಮ ಸಂಘಟನೆಯನ್ನ, ಪ್ರತಿಭಟನೆಗಳನ್ನು ನಡೆಸೋದ್ರ ಮೂಲಕ ಕಾಂಗ್ರೆಸ್ಗೆ ಒಂದು ರೀತಿಯ ಬಲವನ್ನ mallikarjunkharge ಅವರು ತುಂಬಿರ್ತಾರೆ. 1990ಕ್ಕೆ ಯಾವಾಗ 99ರಲ್ಲಿ ರಾಜ್ಯ ವಿಧಾನಸಭೆಗೆ ಚುನಾವಣೆ ಎದುರಾಗುತ್ತೋ ಆಗ ಆ mallikarjunkharge ಅವರ ಬದಲಾಗಿ smkrishna ಅವರಿಗೆ ಆ ಚುನಾವಣೆಯ ನೇತೃತ್ವವನ್ನ ಕಾಂಗ್ರೆಸ್ ಹೈಕಮಾಂಡ್ ನೀಡುತ್ತೆ. ಕಾಂಗ್ರೆಸ್ ಹೈಕಮಾಂಡ್ ನೀಡೋದ್ರ ಮೂಲಕ ಆ ಸಂದರ್ಭದಲ್ಲಿ smkrishna ಅವರನ್ನ KPCC ಅಧ್ಯಕ್ಷರನ್ನಾಗಿ ಕೂಡ ನೇಮಕ ಮಾಡೋದ್ರ ಮೂಲಕ 1999ರಲ್ಲಿ ಕಾಂಗ್ರೆಸ್ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಆ ಸಂದರ್ಭದಲ್ಲೂ ಕೂಡ ರಾಜ್ಯದ ವಿರೋಧ ಪಕ್ಷದ ನಾಯಕನಾಗಿದ್ದಂತಹ mallikarjunkharge ಅವರಿಗೆ ಪ್ರಥಮ ಬಾರಿಗೆ ಒಂದು ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಕೈ ತಪ್ಪೋಗುತ್ತೆ. ಇನ್ನ 2008ರಲ್ಲಿ ಬಿಜೆಪಿ ಏನು ಯಡಿಯೂರಪ್ಪನವರಿಗೆ ಕುಮಾರಸ್ವಾಮಿ ಅವರು ವಚನ ಭ್ರಷ್ಟತೆಯನ್ನ ಮಾಡಿದ್ರು ಅನ್ನೋ ಮೂಲಕ ಅನುಕಂಪದ ಅಲೆಯಲ್ಲಿ 110 ಸ್ಥಾನಗಳನ್ನ ಬಿಜೆಪಿ ಆ 2008ರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುತ್ತೆ. ಆದರೆ ಸರಳ ಬಹುಮತಕ್ಕೆ 113 ಸ್ಥಾನಗಳ ಅವಶ್ಯಕತೆ ಬಿಜೆಪಿಗೆ ಇರುತ್ತೆ. ಬಿಜೆಪಿ ಆ ಸಂದರ್ಭದಲ್ಲಿ 113 ಸ್ಥಾನಗಳನ್ನ ಗೆದ್ದಿರಲ್ಲ. ಸಹಜವಾಗಿಯೇ ಕಾಂಗ್ರೆಸ್, JDS ಹಾಗೂ ಪಕ್ಷೇತರರು ಸೇರಿ 114 ಸ್ಥಾನ ವಿರೋಧ ಪಕ್ಷಗಳ ಬಳಿ ಇರ್ತವೆ. ಆ ಸಂದರ್ಭದಲ್ಲಿ ದೇವೇಗೌಡರು ಸೋನಿಯಾ ಗಾಂಧಿ ಅವರಿಗೆ ಒಂದು ಪ್ರಪೋಸಲ್ ಅನ್ನ ಇಡ್ತಾರೆ. ನಾವು ಕಾಂಗ್ರೆಸ್, JDS ಹಾಗೂ ಪಕ್ಷೇತರ ಬೆಂಬಲದೊಂದಿಗೆ ರಾಜ್ಯದಲ್ಲಿ ಸರ್ಕಾರವನ್ನ ರಚನೆ ಮಾಡೋಣ, ಆ ಮೂಲಕ ದಲಿತ ಸಮುದಾಯಕ್ಕೆ ಈ ಬಾರಿ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡೋಣ, mallikarjunkharge ಅವರು ಮುಖ್ಯಮಂತ್ರಿ ಆಗಲಿ ಅನ್ನುವ ಒಂದು ಪ್ರಪೋಸಲ್ ಅನ್ನ ದೇವೇಗೌಡರು ಸೋನಿಯಾ ಗಾಂಧಿ ಅವರು ಮುಂದಿಟ್ಟಿರ್ತಾರೆ. ಆದರೆ ಯಾವಾಗ 2004ರಲ್ಲಿ samishrasarkara ದ ಪತನಕ್ಕೆ ಈ ದೇವೇಗೌಡರ ಕಾರ್ಯತಂತ್ರವೇ ಕಾರಣ ಅನ್ನುವ ಒಂದು ಲೆಕ್ಕಾಚಾರ ಸೋನಿಯಾ ಗಾಂಧಿ ಅವರ ತಲೆಯಲ್ಲಿತ್ತು. ಆ ಕಾರಣಕ್ಕೆ ಸೋನಿಯಾ ಗಾಂಧಿ ಅವರು 2008ರಲ್ಲಿ samishrasarkara ದ ರಚನೆಗೆ ಸುತಾರಾಮ್ ಒಪ್ಪಿಗೆಯನ್ನು ಕೊಡಲ್ಲ. ತದನಂತರ 110 ಸ್ಥಾನ ಗೆದ್ದಿದ್ದಂತಹ ಯಡಿಯೂರಪ್ಪನವರು ಪಕ್ಷೇತರ ಬೆಂಬಲದೊಂದಿಗೆ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಆ ಸಂದರ್ಭದಲ್ಲೂ ಕೂಡ ಎರಡನೇ ಬಾರಿ mallikarjunkharge ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೈ ತಪ್ಪುತ್ತೆ. ಅದಾದ ನಂತರ gparameshwar, 2013ರಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂತಹ gparameshwar ರಾಜ್ಯದ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ ಎಂದೇ ಬಿಂಬಿಸಲಾಗುತ್ತೆ. ಬಹುತೇಕ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ gparameshwar ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ವು. ಆದರೆ ದುರದೃಷ್ಟವಶಾತ್ ಆ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ವ್ಯವಸ್ಥಿತ ಒಂದು ಪಿತೂರಿಯನ್ನ ಮಾಡೋದ್ರ ಮೂಲಕ gparameshwar ಅವರನ್ನ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲನ್ನ ಕಾಣೋ ರೀತಿಯ ಒಂದು ಲೆಕ್ಕಾಚಾರವನ್ನ ಅವರ ವಿರೋಧಿಗಳು ಮಾಡ್ತಾರೆ. ಆ ಮೂಲಕ gparameshwar ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೈ ತಪ್ಪೋಗುತ್ತೆ. ಈ ರೀತಿ ರಾಜ್ಯದ ಅನೇಕ ದಲಿತ ನಾಯಕರು ಕೆಲವೊಂದು ಅನೇಕ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನದ ರೇಸ್ನಲ್ಲಿದ್ದರೂ ಕೂಡ ಆ ತಮ್ಮದೇ ಪಕ್ಷದ ನಾಯಕರ ವ್ಯವಸ್ಥಿತ ಪಿತೂರಿ, ಇನ್ನೊಂದಿಷ್ಟು ಕೆಲವು ನಾಯಕರು ಶಾಸಕರ ಬೆಂಬಲದ ಕೊರತೆ ಹಾಗೂ ಇನ್ನೊಂದು ಕೆಲವು ದಲಿತ ನಾಯಕರಿಗೆ ಅದೃಷ್ಟದ ಕೊರತೆಯಿಂದ ಮುಖ್ಯಮಂತ್ರಿ ಸ್ಥಾನವನ್ನ ಕೈ ತಪ್ಪಿಸಿಕೊಂಡಿದ್ದಾರೆ ಸ್ನೇಹಿತರೆ. ಈಗಲೂ ಕೂಡ ಮತ್ತೊಮ್ಮೆ ದಲಿತ ಮುಖ್ಯಮಂತ್ರಿಯ ಕೂಗು ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯನವರ ನಂತರ ರಾಜ್ಯಕ್ಕೆ ಮಲ್ಲಿಕಾರ್ಜುನ್ ಖರ್ಗೆಯೋ ಅಥವಾ gparameshwarರೋ ದಲಿತ ಕೋಟದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕೂಗು ಕೇಳ್ತಾ ಇದೆ. ಈ ಸಂದರ್ಭದಲ್ಲೂ ಕೂಡ ಪರಿಸ್ಥಿತಿಗಳು ಯಾವ ರೀತಿ ಬದಲಾವಣೆ ಆಗ್ತವೆ ಅನ್ನೋ ನಿರೀಕ್ಷೆ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಪ್ರಕಾರ ನಿಜಕ್ಕೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ್ರೆ ಆಗ ಕಾಂಗ್ರೆಸ್ ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿಯನ್ನು ನೇಮಕ ಮಾಡುತ್ತಾ, ಅಥವಾ ಹಿಂದೆಲ್ಲ ಆಗಿರೋ ರೀತಿ ಈ ಬಾರಿಯೂ ಕೂಡ ದಲಿತ ನಾಯಕನೊಬ್ಬ ಮುಖ್ಯಮಂತ್ರಿ ಸ್ಥಾನದಿಂದ ಅವಕಾಶ ವಂಚಿತರಾಗ್ತಾರ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.